ವಿಶ್ವಾವಸು ನಾಮ ಸಂವತ್ಸರೆ ಈ 2025ರ ಒಂದು ನುಡಿಗಳನ್ನ ಜಗತ್ತಿಗೆ ಪುಡಿ ತುಂಬಲಿಕ್ಕೆ ಹಾರಿಸಿದ್ದಾನೆ. ರಾಷ್ಟ್ರ ನಾಯಕರಿಗೆ ಅನಿಷ್ಟ, ಅತಿ ಹೆಚ್ಚು ಕಂಟಕಗಳು ಈ ವರ್ಷ ರಾಷ್ಟ್ರ ನಾಯಕರಿಗೆ. ಈ ವರ್ಷ ರೈತನೇ ದೇಶದ ಶ್ರೀಮಂತ ಮಾಲೀಕ. SSLC ಒಳಗ ಈ ಸಾರಿನೂ ಕೂಡ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸ್ತಾರೆ. ಅದರೊಳಗ 100ಕ್ಕೆ 100 ಅಂಕವನ್ನು ಪಡೆದಂತ ಒಂದು ಹೆಣ್ಣು ಮಕ್ಕಳಂದ್ರೆ ಬೀದರ್, ಬಿಜಾಪುರ ಮೊದಲ ಸ್ಥಾನದಲ್ಲಿ. PUC ಒಳಗೂ ಕೂಡ ಇದರೊಳಗ ಮತ್ತೆ ಗ್ರಾಮೀಣ ಪ್ರದೇಶದ ಹುಡುಗರೇ ಬರ್ತಾರೆ. ಅದು ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಒಬ್ಬ ಕೂಲಿಕಾರನ ಮಗನು ಈ ವರ್ಷ ಪ್ರಥಮ ಸ್ಥಾನಿನೊಳಗ ನಿಲ್ತಾನೆ. ಈ ಸಂಗೀತದೊಳಗ ಈ ಸಾರಿ ಹಿಂದೂಸ್ತಾನಿಯ ಶಾಸ್ತ್ರೀಯ ಸಂಗೀತದೊಳಗ ಈ ವರ್ಷ ವಿಶ್ವದ ಮೂಲೆ ಮೂಲೆಯಲ್ಲಿ ಕೂಡ ಅದು ಗದಗಿನ ಘರಾಣಿನ ತಂಬೂರಿ ನುಡಿಸಿದರೆ, ವಿಶ್ವಸಂಸ್ಥೆಯ ಕಚೇರಿಯಲ್ಲೇನೆ ಕೂಡ ಅದು ನಮ್ಮ ಗವಾಯಿಗಳ ಶಿಷ್ಯಂದ್ರೆ ಈ ವರ್ಷ ಒಂದು ಹಿಂದೂಸ್ತಾನಿ ಸಂಗೀತವನ್ನ ನುಡಿಸಿ ತೋರಿಸ್ತಾರೆ, ಹಾಡಿ ಬರ್ತಾರೆ. ರಾತ್ರೋರಾತ್ರಿ ಸರ್ವನಾಶ ಆಗುವಂತ ದೇಶಗಳಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನ, ಚೀನಾ, ಗಜಗಜಸ್ಥಾನ. ನೆರೆದ 10 ರಾಷ್ಟ್ರಗಳಿಗೆ ಸಾಲ ಕೊಡುವಂತ ಶ್ರೀಮಂತ ರಾಷ್ಟ್ರ ಅನಿಸ್ಕೊಳ್ಳುವಂತದಿದ್ರೆ ಅದು ನಮ್ಮ ಭಾರತ. ಸೌಜನ್ಯ ಸಾವಿಗೆ ನ್ಯಾಯ ಸಿಗುತ್ತದೆ. ಆ ಸತ್ತಂತ ವಿಷಯವನ್ನ ಇನ್ನೊಂದು ನಾವು ದೇವಸ್ಥಾನಕ್ಕೋ ಇನ್ನೊಂದು ಸ್ವಾಮಿಗೋ ಸಂತನಿಗೆ ಹೋಲಿಸಿದರೆ ಅಲ್ಲಿ ಅದು ಸಮಂಜಸವಾದ ಮಾತು ಅಲ್ಲ. ಕೊಲೆಗಾರ ಯಾರು ಅನ್ನೋದನ್ನ ಬಿಟ್ಟು ಕಲೆಗಾರನ ಹುಡುಕ್ಲಿಕ್ಕೆ ಹೊಂಟಿದ್ದೇವೆ ಅಂತ. ತನಿಖೆ ಸರ್ಕಾರ ಮಾಡ್ಲಿ, ತನಿಖೆ ಸರಳ ರೀತಿಯಲ್ಲಿ ನಡೆಯಲಿ. ಈಗ ಆ ತನಿಖೆ ನ್ಯಾಯ ದಾರಿಯನ್ನು ಬಿಟ್ಟು ಅನ್ಯಾಯದ ಮಾರ್ಗದಲ್ಲಿ ಹೋದ್ರೆ ಆ ಸಾವಿಗೂ ಬೆಲೆ ಇಲ್ಲ, ಆ ಸತ್ತಂತ ಆತ್ಮಕ್ಕೂ ಕೂಡ ಮೋಕ್ಷ ಇಲ್ಲ.